ಸೊ ನಿಮ್ ತಂದೆನೇ ಕೊನೆಗೆ ನಿಮ್ಗೆ ಬಿಯರ್ ಕುಡ್ಸಿದ್ರ?
ಆಮೇಲೆ ನಮ್ಮ ತಂದೆ ಆ ಹಾಸ್ಪಿಟ್ಲಿಂದ ಮತ್ತೆ ವಾಪಸ್ ರೂಮಿಗೆ ಹೋಗ್ಬೇಕಲ್ಲ, ನಮಗೆ ನೀವು ಹೋಗಿ ಇಬ್ಬರು ರೂಮ್ಗೆ, ನಾನು ಬರ್ತೀನಿ ಅಂದ್ಬಿಟ್ಟು ಮತ್ತೆ ಒಂದು ಟಾಂಗ ಗಾಡಿ, ಅವಾಗ ರಿಕ್ಷಾ ಇಲ್ಲ, ಟಾಂಗ ಗಾಡಿ ಮೇಲೆ ಬಂದರು. ಒಟ್ಟಿಗೆ 6 ಬಾಟ್ಲು ಬೀರ್ ತಂದ್ಬಿಟ್ರು.
ಯಬ್ಬ ದೇರೆ ಹಬ್ಬ.
ತಂದ್ಬಿಟ್ರು, ನೀನು ವಾರಕ್ಕೆ 2 ಬೀರ್ ಜಾಸ್ತಿ ಕುಡಿಬಾರ್ದು ಅಂತೇಳಿ ರೂಮಲ್ಲಿ ಇಟ್ಟುಟ್ಟೋದ್ರೆ ಆಮೇಲೆ ಅದನ್ನು ಒಡೆಯೋದು ಹೇಗೆಲ್ಲ ಹೇಳ್ಕೊಟ್ರು. ನಮಗೆ ಗೊತ್ತಿರೋ ವಿಚಾರ. ಆದರೂ ಪಾಪ ಹೋ. ಆಮೇಲೆ ನಮ್ಮ ತಂದೆ ಒಂದು ಗ್ಲಾಸ್ಗೆ ಹಾಕಿ ಕುಡಿ ಅಂದರು. ನಾನು ಸ್ವಲ್ಪ ಕುಡಿದು, ಅಯ್ಯಯ್ಯಪ್ಪ ಆಗೋದಿಲ್ಲ, ಇದು ಏನಪ್ಪ ಇದು ವಿಷ ಇದ್ದಂಗೆ ಇದು ಆಗೋದಿಲ್ಲ. ನಮ್ಮ ತಂದೆ
ನೋಡಿ ಮೇಡಮ್.
ಜೀವಕ್ಕೆ ಒಳ್ಳೇದು ಅಂದರೆ ವಿಷ ಆದರೂ ಕುಡಿಬೇಕು, ಕುಡಿ ಅಂತ ಅಂತ.
ಸೊ ಅಪ್ಪಾಜಿಗೆ ಹಂಗಾದ್ರೆ ಗೊತ್ತಾಗ್ಲೇ ಇಲ್ವಾ ಸರ್ ಕೊನೆವರೆಗೂ ನೀವ್ ಹಿಂಗ್ ಮಾಡಿದ್ರಿ ಅಂತ?
ಇಲ್ಲ ಪಾಪ ನಮ್ಮ ತಂದೆಯವರು ಅವರೆಲ್ಲ ಪಾಪ ನೋಡಿ, ನಮ್ಮ ತಂದೆ ತಾಯಿ ತಾತ ಅಜ್ಜಿ ಎಲ್ಲರೂ ಅಕ್ಷರ ವಂಚಿತರು.
ಮಕ್ಕಳು ಚೆನ್ನಾಗಿದ್ರೆ ಸಾಕು.
ಬಟ್ ಅವರು ಅಕ್ಷರ ವಂಚಿತರಾದರೂ ಕೂಡ ವಿವೇಕವಂತರಾಗಿದ್ದರು. ವಿದ್ಯೆ ಇಲ್ಲದೆ ಹೋದರೂ ನಮ್ಮ ಹಿರಿಯರು ವಿವೇಕವಂತರಾಗಿದ್ದರು. ಅವ್ರ ವಿವೇಕವೇ ನನ್ನನ್ನು ಲಾಯರಾಗಿ ಮಾಡ್ತು. ಜನ ನನ್ನನ್ನು ಮೇಲಕ್ಕೆತ್ತಿ ಜನತಂತ್ರ ವ್ಯವಸ್ಥೆಯಲ್ಲಿ ಅವಕಾಶಗಳು ಕೊಡ್ತಾ ಹೋದ್ರು. ಅವಕಾಶಗಳು ಕೊಟ್ಟವರೆಲ್ಲ ಜನಗಳೇ.
ಸೊ ಇಷ್ಟೆಲ್ಲ ತುಂಟಾಟ, ಇಷ್ಟೆಲ್ಲ ಪಟಿಂಗ ಆಗಿದ್ರಿ ನೀವು, ಆದ್ರೂ ಕೂಡ ನಿಮ್ಮ ವಿದ್ಯಾರ್ಥಿ ಜೀವನವನ್ನ ನೀವು ಓದೋದನ್ನ ಕೂಡ ಎಲ್ಲೂ ಕೂಡ ಬಿಡ್ಲಿಲ್ಲ, ಚೆನ್ನಾಗಿ ಓದ್ಕೊಂಡ್ ಬಂದ್ರಿ. ಸೊ ವಕೀಲರಾಯ್ತೀರಾ. ಸೊ ರಾಜಕೀಯಕ್ಕೆ ಎಂಟ್ರಿ ಆಗ್ಲಿಲ್ಲ ಅಂದ್ರೆ ವಕೀಲಿಕೆನ ಮುಂದುವರ್ಸ್ತಿದ್ರಾ?
ಹೌದು, ರಾಜಕೀಯಕ್ಕೆ ಎಂಟ್ರಾಗಲಿ ಅಂದರೆ ನಾನು ಒಂದು ಒಳ್ಳೆ ಲಾಯರ್ ಆಗ್ತಾಯಿದ್ದೆ.
ಸೊ ಎಷ್ಟು ವರ್ಷ ವಕೀಲಿಕೆನ ಪ್ರಾಕ್ಟೀಸ್ ಮಾಡಿದ್ರಿ ನೀವು ಲಾಯರ್ ಆಗಿ?
ನಾನೊಂದು 7-8 ವರ್ಷ ಮಾಡ್ತೀಮ್ಮ. ಫ್ರೀ ಅಡ್ವೊಕೇಟ್. ನಾನು ದುಡ್ಡು ತೊಗೊಂಡವನಲ್ಲ. ನಮ್ಮ ತಾತ, ನಮ್ಮ ತಂದೆ, ನಾನು ಲಾಯರ್ ಆದಾಗ ದುಡ್ಡು ತೊಗೊಬೇಡ, ದುಡ್ಡು ನಮ್ಮ ಮನೇಲಿ ಇದೆಯಲ್ಲಪ್ಪ, ನಿನ್ಗೇನು ಬೇಕು ತೊಗೊಂಡೋಗು, ನಿನಗೆ ಆ ಊಟಕ್ಕೆ ಬೇಕಾ, ಬಟ್ಟೆಗೆ ಬೇಕಾ, ಶೋಕಿಗೆ ಬೇಕಾ, ಓಡಾಡೋಕ್ಕೆ ಬೇಕಾ, ನನ್ನ ಮನೆಯಲ್ಲೇ ಇದೆ ತಗೋ, ಜನರ ಹತ್ರ ಹಿಂಗೆ ಅನ್ಬಾರ್ದಪ್ಪ ನೀನು. ಆದರೆ ನಾನು ಉದ್ದಕ್ಕೂ ಪಾಲನೆ ಮಾಡ್ಕೊಂಡು ಬಂದಂಥವನು ನಾನು.
ಸೊ ಲಾಯರ್ ಆಗಿ ಪ್ರಾಕ್ಟೀಸ್ ಕೂಡ ಮಾಡ್ತಾ ಇದ್ರಿ, ಜನರ ಸೇವೆ ಕೂಡ ಮಾಡ್ತಾ ಇದ್ರಿ. ಸೊ ನಿಮ್ಗೆ ರಾಜಕೀಯಕ್ಕೆ ಎಂಟ್ರಿ ಆಗೋ ಅವಕಾಶ ಸಿಕ್ಕಿದ್ ಯಾವಾಗ?
ರಾಜಕೀಯಕ್ಕೆ ನಾನು ನೋಡಿ, ನಾನು 74ಲೇ ನಾನು ಲಾಯರ್ ಆಗ್ತಿದ್ದಂಗೆನೇ ನಾನು ಯೂತ್ ಕಾಂಗ್ರೆಸ್ಗೆ ಹೋದವನು.
ಓಕೆ, ಎಷ್ಟು ವರ್ಷ ವಯಸ್ಸು ಅವಾಗ?
ಆವಾಗ ನನಗೆ 28 ಇಯರ್ಸ್.
28 ವರ್ಷಕ್ಕೇನೆ.
ನಾನು MLA ಆದಾಗ 28 ವರ್ಷ ನನಗೆ. ಭಾಳ ಯಂಗೆಸ್ಟ್ MLSಗಳು ನಾವು. ಒಂದು 30 ವರ್ಷದ ಒಳಗಡೆ ಇದ್ದವರು 70 ಜನ ಇದ್ವು ನಾವು. ಪುಣ್ಯಾತ್ಮ ದೇವರಾಜ ಅರಸು, ಇಂದಿರಾ ಗಾಂಧಿಯವ್ರ ಕೃಪೆ, ನಾವು ಅವತ್ತೆಲ್ಲ ಆ ಚಿಕ್ಕ ವಯಸ್ಸಿಗೆ ನಾವು ಶಾಸಕರಾಗಿ ಬಂದಂಥವ್ರು.
ಓಕೆ, ಅಂದ್ರೆ ಯೂತ್ಸಿಗೆ ಅವಕಾಶಗಳನ್ನ ಕೊಟ್ಟಿದ್ರು ಅಂತ.
ಖಂಡಿತ ಖಂಡಿತ. ಅದು ಕಾಂಗ್ರೆಸ್ಸಲ್ಲಿ, ಅದರಲ್ಲಿ Indira Gandhi she is great.
So 28ನೇ ವಯಸ್ಸಿಗೆನೆ MLA ಆಗ್ತೀರಾ.
ಅದು ದೇವರಾಜ ಅರಸು ಕೃಪೆ ನನಗೆ.
ಸೊ ಹೇಗೆ
ಇವತ್ತು ಅಷ್ಟೇ, ನಾವೆಲ್ಲ ದೇವರಾಜರ್ಸ್ ಅಂತ ಅಂದರೆ ನಮಗೆ ದೇವರು. ಮತ್ತು ಎರಡನೇ ಸಾರಿ ನನಗೆ ಅವಕಾಶ ಕೊಟ್ಟಂಥವ್ರು ನಮ್ಮ ದೇವೇಗೌಡರು.
ನಿಮ್ಮ ರಾಜಕೀಯ ಜೀವನದ ಸೆಕೆಂಡ್ ಇನ್ನಿಂಗ್ಸ್ ಆರಂಭಕ್ಕೆ ಕಾರಣ ಆದಂಥವ್ರು ದೇವೇಗೌಡರು.
ಹೌದು, ಖಂಡಿತ ದೇವೇಗೌಡರು ನಿಜ. ನಾನು ಅದನ್ನು ಇವತ್ತಿಗೂ ಹೇಳ್ತೀನಲ್ಲ, ನಾನು ದೇವೇಗೌಡರನ್ನ ಇವತ್ತು ಅತ್ಯಂತ ಗೌರವ ಭಾವದಿಂದ ನೋಡ್ತೀನಿ. ಯಾಕೆಂದರೆ ಕೃತಜ್ಞತಾಪೂರ್ವಕವಾಗಿ. ಹಾಗಾಗಿ ನಾನು ಬೇರೆ ಯಾರಿಗೂ ನಾನು ಅಷ್ಟಾಗಿ ಇದು ಮಾಡೋಲ್ಲ. ದೇವೇಗೌಡರು, ದೇವರಾಜರಸು.
ಸೊ ನಾವು ಕಾಲೇಜ್ ಲೈಫ್ ಬಗ್ಗೆನೂ ಕೂಡ ಸಾಕಷ್ಟು ಮಾತಾಡ್ತಾ ಇದ್ವಿ. ಕಾಲೇಜ್ ಲೈಫಲ್ಲಿ ಯಾವ್ದಾದ್ರು ಕ್ರಶ್, ಲವ್ ಯಾವ್ದಾದ್ರು ಇತ್ತಾ ಸರ್ ನಿಮ್ಗೆ?
ಅಲ್ಲ, ಅವು ಕಾಲೇಜಲ್ಲಿ ಇದ್ದದ್ದೇ ಅದು. ಹುಡುಗ ಒಂದೊಂದು ಸರಿ ಕೇಳಿಸ್ಕೊಂಡಿರ್ತಾಳೆ, ಬಟ್ ಕಿವಿ ಮೇಲೆ ಹಾಕ್ಕೊಳ್ಳಲ್ಲ ಅಷ್ಟೆ.
ಓಕೆ, ಇರ್ಲಿ ಬಿಡಿ, ಇಷ್ಟು ವರ್ಷ ಅವರು ನಿಮ್ ಜೊತೆಲಿ ನಡೆದು ಬಂದಿದ್ದಾರೆ ಅಂದ್ರೆ ಗೊತ್ತಿರುತ್ತೆ. ನಿಮ್ಮ ಹಳೆ ನೆನಪನ್ನ ಮೆಲುಕು ಹಾಕುವಂಥದ್ದು.
ಇಲ್ಲ, ಅದು ನಾನು ನನ್ನ ಹಳ್ಳಿ ಹಕ್ಕಿ ಹಾಡು ಪುಸ್ತಕದಲ್ಲಿ ಬರೆದಿದ್ದೀನಿ ಅದನ್ನು.
ಓಕೆ.
ಒಂದು ಹಾಡು ಹೇಳ್ತಾ ಇದ್ದೆ ನಾನು ಕಾಲೇಜಲ್ಲಿ. ಅವ್ಳು ಭಾಳ ಫ್ಯಾಸಿನೇಟ್ ಆಗಿಬಿಟ್ಲು ಆ ಹಾಡಲ್ಲಿ ಇವಳು ಪಾಪ. ಆ ಹಾಡೇನಪ್ಪ ಅಂದರೆ, ನನ್ನವಳು ನನ್ನೆದೆಯ ಹೊನ್ನಾಡನಾಡುವಳು, ಬೆಡಗುಗಿನೇ ಚಲುವೆ ನನ್ನ ಹುಡುಗಿ. ಅದು ಅವಳೇನು ಅನ್ಕೊಂಬಿಟ್ಲು, ನನ್ನನ್ನೇ ನೋಡಿ ಹೇಳ್ತಾವ ನೀವು ಅಂತ. ಸೊ we fall.
ಓ, ಹಾಗಿದ್ರೆ ನೀವು ಅವ್ರನ್ನ ನೋಡಿ ಹೇಳಿರ್ಲಿಲ್ಲ ಅಂತ ನಾವು ನಂಬಬೇಕು ಅಲ್ವಾ ಮೇಡಮ್ ಇವ್ರು ಹೇಳೋದು?
ಅದೇ.
ಸೊ ಹಾಗಾಗಿ ನಾವು ಒಬ್ರಿಗೊಬ್ರು ಪ್ರೀತಿ ಮಾಡಿದ್ವು, ಬಟ್ ಅದು ಆಗಲಿಲ್ಲ ಅದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.